ಏನಂತ ತಿಂದೆ ಅಂದ್ರೆ ಹೇಳ್ತೀನಿ ಆಗಲ್ಲ.
ನೀನು ತಿಂದು ಏನು ತಿಂದು ಹೇಳು. ನೀನು ನೀನು ಪಫ್ ತಿಂದಿದ್ದಿ, ನೀನು ತಿಂದಿದ್ದಾನೆ?
ಹಾಂ, ಸುಳ್ಳು ಸುಳ್ಳು ಹೇಳ್ತೀನಿ.
ಹಾಂ, ಏನು ತಿಂದಿದ್ದಿ? ಆರ್ ಆರ್ ನಗರದಲ್ಲಿ ಹೋಗ್ಬಿಟ್ಟು ಅಲ್ಲಿ ನಮ್ಮ ಬೇಕ್ರಿ ಇದೆ, ಅಲ್ಲಿ ಹೋಗ್ಬಿಟ್ಟು ಪಫ್ ತಿಂದಳೆ, ಪನ್ನೀರ್ ಪಫ್ ತಿಂದು ಆಮೇಲೆ ಮಶ್ರೂಮ್ ಪಫ್ ತಿಂದಿದ್ಯಾ?
ಮಸಾಲೆ ಪುರಿ ತಿಂದೀನಿ.
ನೀನು ಮಸಾಲೆ ಪೂರಿ ತಿಂದಿದ್ದಿ,
ನಾನು ತಿಂದೀನಿ.
ಪಾನಿಪುರಿ ತಿಂದಿದ್ದಿ, ಆಮೇಲೆ ಅಲ್ಲಿ ಮಾಲಲ್ಲಿ
ನಾನೇ. ಹಾಂ, ನೀ ಹೇಳ್ಬೇಕಲ್ಲ.
ನೀನೇ ತಿಂದಿದ್ದೆ, ಅಲ್ಲೂ ಪಫ್ ತಿಂದಿದ್ದೆ, ಆಮೇಲೆ ಸ್ವೀಟ್ ತಿಂದೆಲ್ಲ, ಆ್ಯಪಲ್ ಯಾವುದು ಆ್ಯಪಲ್ ಕೇಕಲ್ಲಿ. ಹಾಂ, ಡಯಟ್ ಮಾಡ್ತೀನಿ ಅಂದ್ಬಿಟ್ಟು ಹಿಂಗೆ ಇದ್ದಿದ್ಯಾ ನೀನು? ಮಾಡ್ತೀಯಾ ಎಕ್ಸಸೈಸು?
ತಿಂದೆ ಎರಡು ಸ್ಪೂನ್.
ನೆಕ್ಸ್ಟ್ ತಿನ್ನಂಗಿಲ್ಲ ನೋಡಿ ನೀನು, ಫುಲ್ ಸ್ಟ್ರಿಕ್ಟ್ ಡಯಟ್ ಇವಾಗ, ಓಕೆನಾ? ಹ್ಞೂ, ತಿನ್ನಬೇಕು, ಕರಗಿಸ್ಬೇಕು. ತಿನ್ನಕ್ಕೆ ರೆಡಿ ಇದ್ದರೆ
ಕರ್ಸಕ್ಕೆ ರೆಡಿ ಇರಬೇಕು,
ಹ್ಞೂ ಗುಡ್. ಮಾಡ್ತೀಯಾ? ತೊ.
ಮಾಡಬೇಕು.